ಹಿಂದೆ ಸುಮಾರು 1,500 ವರ್ಷದ ಹಿಂದೆ ಇದು ಕಾಡಾಗಿತ್ತು. ಇದು ಅಲ್ಲಿ ಪಾಳ್ಯಗಾರ ಅವರಿಂದ ದನಗಳು ಬರ್ತಾ ಇದ್ವು ಮೇಯ್ಕೆ ಕಾಡೆಲ್ಲ. ಆವಾಗ ಇಲ್ಲಿ ಪ್ರತಿ ದಿವಸ ದನಗಳು ಬಂದ್ರೆ 100-150 ದನ ಮುಗ್ದರ ಇಲ್ಲ, ಸುಮ್ಮನೆ ಕುರಿ ತರ ಬಿಟ್ಬಿಡ್ದವಾಗ. ಅವಾಗ ಅವರ ಪಾಳ್ಯಗಾರ ಹೆಂಗಸು ಹೇಳ್ತಾರೆ, ಆಳಿಗೆ ನೋಡಪ್ಪ ಈ ತರ ರಕ್ತ ಕರೀತದೆ ನೋಡ್ಕೊಂಬ ಇದ್ನ ಅಂತ. ಅವಾಗ ಆಳೆ ಬಂದ ಮಾಮೂಲಿ ಬಿಟ್ಟ ಇಲ್ಲಿ ಹುಣಸೆ ಮರದ ಮೇಲೆ ಕೂತ್ಕೊಂಡು ನೋಡ್ತಾನೆ. ಸ್ವಾಮಿ ತಲೆ ಕ್ರಾಸ್ ಆಗಿದೆ ತಾನೆ, ಕ್ರಾಸ್ ಆಯ್ತು ನಮ್ದು ಗಂಧ ನೆಟ್ಗಿಟ್ಲ ಹಿಂಗ ಸ್ವಾಮಿ ತಲೆಗೆ ಏಟ್ ಬರ್ತದೆ ಇದು. ಆ ಚಂದ್ರ ಹೊಡೆದ ತಕ್ಷಣ ಆ ಸ್ವಾಮಿ ಮಂಡ್ಯ ಚಿಕ್ಕ ಕಾಮಗುಡಿ ಸರ್ಕಲ್ ಐತೆ, ಬಸವೇಶ್ವರ ಗುತ್ತಲು ಅಲ್ಲಿಗೆ ಪೇಟೆ ಕಾಮಗುಡಿ.
ಈ ಅರಕೇಶ್ವರ ದೇವಸ್ಥಾನಕ್ಕೆ ಶಿವನ ದೇವಸ್ಥಾನ ಇದು. ಈಶ್ವರನಿಗೆ ಅರಕೇಶ್ವರ ಅಂತ ಯಾಕೆ ಹೆಸರಾಯ್ತು?
ನಮ್ಮ ಹಿಂದೆ ಸುಮಾರು 1,500 ವರ್ಷದ ಹಿಂದೆ ಇದು ಕಾಡಾಗಿತ್ತು. ಇದು ಕಾಡು ಅಂತೇಳಿ ಕಾಡು, ಹುಣಸೆ ಮರ, ತೋಪುಗಳೆಲ್ಲ ಇತ್ತು. ಇದು ಹಿಂದಿಂದ 1.5 ಕಿಲೋಮೀಟ್ರು ಚನ್ನಪಂದೊಡ್ಡಿ ಅಂತ ಗ್ರಾಮ ಐತೆ, ಅಲ್ಲಿ ಪಾಳ್ಯಗಾರ ಇದ್ರು. ಅವರಿಂದ ದನಗಳು ಬರ್ತಾ ಇದೆ ಇಲ್ಲಿ ಮೇಯ್ಕೆ ಕಾಡೆಲ್ಲ. ಆವಾಗ ಇಲ್ಲಿ ಬತ್ತ ಪ್ರತಿ ದಿವಸ ದನಗಳು ಬಂದ್ರೆ 100-150 ದನ ಮುಗ್ದರ ಇಲ್ಲ, ಸುಮ್ಮನೆ ಕುರಿ ಥರ ಬಿಟ್ಬಿಡ್ದವಾಗ. ಆ ಒಂದು ಅದರಲ್ಲಿ ಒಂದು ಹಸು ಬಂದು ಹಾಲು ಕರಿತೈತಂತೆ ಪ್ರತಿನಿತ್ಯ. ಮನೇಲಿ ಹೋಗ್ಬೇಕಾದ್ರೆ ರಕ್ತ ಕರಿತೈತಂತೆ. ಆವಾಗ ಅವರ ಪಾಳ್ಯಗಾರ ಹೆಂಗಸಿ ಹೇಳ್ತಾರೆ ಆಳ್ಗೆ, ನೋಡಪ್ಪ ಈ ಥರ ರಕ್ತ ಕರೀತದೆ ನೋಡ್ಕೊಂಬ ಇದ್ನ ಅಂತ. ಅವಾಗ ಆಳೇನು ಮಾಡ್ದ, ಬಂದ ಮಾಮೂಲಿ ಬಿಟ್ಟ ಇಲ್ಲಿ ಹುಣಸೆ ಮರದ ಮೇಲೆ ಕೂತ್ಕೊಂಡು ನೋಡ್ತಾನೆ. ಆ ಸೀದಾ ಬಂದ ತಕ್ಷಣ ಹಾಲು ಕರಿಕೋಯ್ತಂತ ಅದೊಂದು ಮಾತ್ರ. ಅದೇ ಥರ ಮನೇಲಿ ಹೋಗಿ ಹೇಳ್ತಾನೆ ಈ ಥರ ಆಯಿತು ಅಂತ. ಅವಾಗ ಮಾರನೆಗೆ ಪಾಳ್ಯಗಾರ ಬರ್ತಾರೆ ಜೊತೆಲಿ ಖುದ್ದಾಗಿ, ಆ ನಡೀರಿ ನೋಡುವ ನಾನು ಬರ್ತೀನಿ ಅಂದ್ಬಿಟ್ಟು. ಅವಾಗ ಮಾಮೂಲಿ ಹಸುಗಳ ಅದೊಂದು ಹಸು ಹಾಲು ಕರಿತೀವಿ ಬಿಡ್ಬೇಕಾದ್ರೆ ಗುರುತು ಮಾಡ್ಬೇಕಾಯ್ತಲ್ಲ, ಅದಕ್ಕೆ ಉಗ್ನಿ ಸುತ್ತಿ ಕತ್ತಿಗೆ ಬಿಡ್ತಾರೆ. ಅವಾಗ ಪಾಳ್ಯಗಾರ ಅಷ್ಟೊತ್ತಿಗೆ ಮೇಲೆ ಕೂತಿರ್ತಾರೆ ಹುಣಸೆ ಮರದ ಮೇಲೆ, ಪಾಳ್ಯಗಾರು ಆಳು ಇಬ್ರುವೆ. ಅವಾಗ ನೋಡ್ತಾರೆ ಹಾಲು ಕರಿತಾ ಇರ್ತದೆ, ಬಂದ ತಕ್ಷಣ ಕರೀತದೆ. ಅವಾಗ ಅವರೆಲ್ಲ ಕೆಳಗಡೆ ಇಳಿದು ಬರ್ತಾರೆ. ಇಳಿದು ಬಂದ ತಕ್ಷಣ ಏನು ಮಾಡ್ತಾರೆ, ಈಗ ಅದ್ರ ಸುತ್ತ ಅವರ್ಕೆ ಗಿಡ, ವಿಷಂಪ್ರಾಜಿ ಗಿಡ, ಗುತ್ತಿ ಗಿಡ ಇವೆಲ್ಲ ಬೆಳೆದಿರ್ತದೆ ಸ್ವಾಮಿ ಸುತ್ತ. ಅದನ್ನ ಇವರು ನೋಡ್ಬೇಕಲ್ಲ, ಹಸು ಓಡಿಸ್ಬಿಟ್ಟು ನೋಡಿಸ್ತಾರೆ. ಅವಾಗ ಚಂದ್ರ ಇದೆ ಇರ್ತದೆ, ಕೆಲವು CINEMA ದಲ್ಲಿ ನೋಡಿ ತೋರಿಸ್ತಾರೆ ಚಂದ್ರ ಇದೆ ಈ ಥರ ಆಕಾರ. ಅದು ಚಂದ್ರ ಇದ್ದರೆ ಹೊಡಿತಾರೆ ಗಿಡಕ್ಕೆ, ಅವ್ರಕೆ ಗಿಡ ವಿಷಂಪ್ರಾಜಿ ಗಿಡಕ್ಕೆ. ಆ ಹೊಡೆದಾಗಿನ ಮೇಲೆ ಸ್ವಾಮಿ ತಲೆಗೆ ಬೀಳ್ತದೆ ಏಟು. ಸ್ವಾಮಿ ನಮ್ಮ ತಲೆ ನೋಡಿ ಹೆಂಗೈತೆ, ಹಿಂಗೈತೆ. ಸ್ವಾಮಿ ತಲೆ ಕ್ರಾಸ್ ಆಗಿದೆ ತಾನೆ, ಕ್ರಾಸ್ ಐತೆ ನೋಡಿದ್ದು ನಮ್ದು ಗಂಧ ನೆಟ್ಟಿಗೆ ಇಟ್ಕಿಲ್ಲ, ಹಿಂಗೈತೆ. ಸ್ವಾಮಿ ತಲೆಗೆ ಏಟ್ ಬೀಳ್ತದೆ ಇದು. ಆ ಚಂದ್ರ ಇದೆ ಹೊಡೆದ ತಕ್ಷಣ ಆ ಸ್ವಾಮಿ ಮಂಡ್ಯ ಚಿಪ್ಪೆ ಅನ್ಬೇಕು ಕಾಮನ್ಗುಡಿ ಸರ್ಕಲ್ ಐತೆ, ಬಸವೇಶ್ವರ ದೇವಸ್ಥಾನ ಗುತ್ತಲು ಅಲ್ಲಿ ಗಂಟ, ಪೇಟೆ ಒಳಗೆ ಕಾಮನ್ಗುಡಿ ಅಂತ ಐತೆ, ಅಲ್ಲಿ ಗಂಟ ನಮ್ಮ ಗುತ್ತಲಲ್ಲೇ ಇರೋದು. ಅಲ್ಲಿ ಬಸವೇಶ್ವರ ದೇವಸ್ಥಾನ ಇತ್ತು, ನಾವೇ ಪೂಜೆ ಮಾಡ್ತಿದ್ದು. ಈಗ ಅಲ್ಲಿ ಒಂದು 30 ವರ್ಷದಿಂದ ಪೂಜೆ ಮಾಡ್ತಾ ಇಲ್ಲ ಅಲ್ಲಿ ಬಸವೇಶ್ವರ, ಬೇರೆಯವ್ರು ಮಾಡ್ತಾವ್ರೆ ಈಗ ಗುತ್ತಲಲ್ಲಿ. ಅಲ್ಲಿ ತನಕ ಫಸ್ಟು ಚಿಪ್ಪ ಅಲ್ಲಿಗೆ ಬೀಳ್ತದೆ ಸ್ವಾಮಿ ಚಿಪ್ಪು. ನೆಕ್ಸ್ಟು ಚಿಕ್ಕಮಂಡಿಗೆ ಬೀಳ್ತದೆ. ಚಿಕ್ಕಮಂಡಿ ಆದಮೇಲೆ ಉರುಳೈತೆ, ಉರುಳ್ಕೊಂಡು ಹೋಗಿ ಅಲ್ಲಿ ನಮ್ಮ ಇದು ತಾಂಡವೇಶ್ವರ ಉರುಳಲಿ ಉರುಳು ಅಂತ ಇದೆ, ತಾಂಡವೇಶ್ವರ ಐತೆ, ಇದು ತಲೆ ಎಲ್ಲ ಐತೆ. ಅಲ್ಲಿ ಆ ಇಲಿಗಳು ಅದು ಇದು ಕಚ್ಚುತ್ತೆ, ಹುಷಾರಾಯ್ತದೆ. ಇಲ್ಲಿ ಸ್ವಾಮಿದು ಗಂಧ ಇಟ್ಟಿದಿರಲ್ಲ, ಇವತ್ತು ಸಾಕ್ಷಾತ್ ನಡೀತದೆ. ಅವಕ್ಕೆ ಯಾವುದೇ ಜಾತಿ ಯಾವ ಕಚ್ಚೋದು ಸೀದಾ ಬರ್ಬೇಕು ಇಲ್ಲಿಗೆ. ಯಾವುದೇ 5 ರೂಪಾಯಿ ಕಾಸಿಲ್ಲ, ಯಾವ ಡಾಕ್ಟ್ರ್ ಇಲ್ಲ, ಏನಿಲ್ಲ. ಇವತ್ತು ಸಾಕ್ಷಾತ್ 2 ಗಂಟೆ 3 ಗಂಟೆ ಎಷ್ಟೊತ್ತಲ್ಲ ಇವತ್ತು ಬರ್ತಾರೆ. ಅದು ಕೊಟ್ಟರೆ ಕಡೆ ಪಕ್ಷ ಬಾಯಲ್ಲಿ ನೊರೆ ಬಂದಿದ್ದು ಪರವಾಗಿಲ್ಲ, ಇಗ್ಲಿಸ್ಬಿಟ್ರೆ ಇವತ್ತು 10 ನಿಮಿಷಕ್ಕೆ ಎದ್ದು ಕೂತ್ಕೊಬಿಡ್ತಾರೆ. ಇವತ್ತು ಸಾಕ್ಷಾತ್ತಾಗಿ ನಡೀತಾ ಇದೆ. ಎಷ್ಟೊತ್ತರ ನಾವು ಊರೊಳಗಡೆ ಮನೆ ಇರ್ತದೆ, ಬಂದು ಹೇಳಿಸ್ತಾರೆ. ಗಂಧ ತೀರ್ಥ 3 ಸತಿ ಕೊಟ್ಟರೆ ಹುಷಾರಾಯ್ತು. ಯಾವ್ದು 5 ರೂಪಾಯಿ ಔಷಧಿ ಇಲ್ಲ, ಯಾವ ಡಾಕ್ಟ್ರು ಇಲ್ಲ, ಇವತ್ತು ಸಾಕ್ಷಾತ್ತಾಗಿ. ಕೆಲವರೆಲ್ಲ ಹಳ್ಳಿಯವರೆಲ್ಲ ಕಾಯಿ ಕಂಟ ಅಥವಾ ಗಂಧ ತಗೊಂಡು ಅಲ್ಲೇ ಇಟ್ಟಿರ್ತಾರೆ. ನಮ್ಮ ಕನಕಪುರ ಆಗ್ಬೋದು, ರಾಮನಗರ, ಈ ಕಡೆ ಗುಂಡ್ಲುಪೇಟೆ ಯಾವ ಸೈಡ್ ಗಂಧ ಇಟ್ಕೊಂಡು ತಕ್ಷಣ ಅಲ್ಲೇ ಹುಷಾರು ಮಾಡ್ಕೊತಾರೆ ಅವರು. ಆಮೇಲೆ ಬಂದು ಪೂಜೆ ಮಾಡಿಸ್ತಾರೆ. ಇಲ್ಲಿ ಗಂಧ ಅಲ್ಲಿ ಇಟ್ಕೊಂಡು ಹೊಟ್ಟೆಗೆ ತಗೊಬಿಟ್ಟು ಆ ಥರ ಮಾಡ್ತಾರೆ. ಆ ಸ್ವಾಮಿ ತಲೆ ಮಂಡಿಗೆ ಬಿದ್ದಿದ್ದರಿಂದ ಮಂಡ್ಯ ಅಂತ ಹೆಸರು ಫಸ್ಟು. ಸ್ವಾಮಿ ತಲೆ ಮಂಡ್ಯ ಒರಳು ಜೈನರು ಬೀದಿಯಲ್ಲ ಅಲ್ಲಿ ಬೀಳ್ತಿದ್ದು ಹೋಗಿ. ಎರಡನೇ ಚಿಪ್ಪು ತೀರಾ ಪುಟ ಆಗಿ ಬೀಳ್ತದೆ, ಚೆಂಡು ಥರ ಪುಟ ಹೊಡಿತದಲ್ಲ. ಎರಡನೇ ಚಿಪ್ಪಿದ್ದಿಂದ ಚಿಕ್ಕ ಮಂಡ್ಯ ಅಂತ ಹೆಸರು. ಮೂರನೇದು ಒರಳ್ಕೊಂಡೋಯ್ತು ಅಲ್ಲಿಂದ ಚಿಕ್ಕ ಮಂಡಿಯಿಂದ, ಅದಕ್ಕೆ ಒರಳು ಅಂತ ಹೆಸರು. ಒರಳಲ್ಲಿ ಇದು ಮಂಡ್ಯ ಆಯ್ತಾ, ಮಂಡ್ಯೇಶ್ವರ ಅಂತ ಇತ್ತು ಹೆಸರು. ಅವ್ರೀಗ ನವೀನಿಕಾಯಿ ತಾಂಡವೇಶ್ವರ ಅಂತ ಮಾಡ್ಕೊಂಡವ್ರೆ. ಸ್ವಾಮಿ ತಲೆ ಅಲ್ಲ ಆಯ್ತು ಇದು ಒರಳಲ್ಲಿ ಹಂಗಾಯ್ತು. ಆಮೇಲೆ ಸ್ವಾಮಿದು ಮೈ ಮೇಲೆ ಬರ್ತದೆ ಇದು ದೇವರು. ಆ ಪಾಳ್ಯಗಾರಿಗೆಲ್ಲ ಹೇಳಿ ನೋಡಪ್ಪ ಒಂದು ಅಂಗಡಿ ದೇವಸ್ಥಾನ ಕಟ್ಸ್ಬೇಕು, ಇನ್ ಮುಂದೆ ಇಂಪ್ರೂವ್ಮೆಂಟ್ ಐತೆ ಅಂತ. ಅದು ಅರ್ಕೆ ಗಿಡ ಇದ್ದರಿಂದ ಅರ್ಕೇಶ್ವರ ಅಂತ ಸ್ವಾಮಿ ಸುತ್ತ ಬರೀ ಇಲ್ಲೆಲ್ಲ ಫೀಲ್ಡಲ್ಲಿ ಐತೆ ಅರ್ಕೆ ಹೂಗಳು, ಹಳದಿ ಹೂವು, ಅದಕ್ಕೆ ಅರ್ಕೇಶ್ವರ ಅಂತ. ವಿಷಂಪ್ರಾಜಿ ಗಿಡ ಇದ್ದರಿಂದ ವಿಷ ಪರಿಹಾರ ಅಲ್ಲಿ ಅಂತ. ಸ್ವಾಮಿದು ಯಾವುದೇ ಜಾತಿ ಯಾವ ಕಚ್ಚೋದು ಇವತ್ತು ವಿಷ ಸಾಕ್ಷಾತ್ತಾಗ ಆಯ್ತದೆ ಗಂಧ ಕೊಟ್ರೆ. ತಿರ್ಗಾ ಗುತ್ತಿ ಗಿಡ, ಈ ಥರ ಗುತ್ತಿಗಳೈತೆ ನೋಡಿದ್ದೀರಾ, ದರ್ಬೆ ಥರ ಗುತ್ತಿ ಗಿತ್ತ ಅಲ್ಲೆಲ್ಲ ಐತೆ ಫ್ಲಾಟಲ್ಲಿ. ಅದಿದ್ದರಿಂದ ನಮ್ಮ ಹೆಸರಿಗೆ ಅರ್ಕೇಶ್ವರಿಗೆ ಊರು ಗುತ್ತಿ ಅಂತ. ದಾಖಲೆ ಗುತ್ತಿ ಗುತ್ತಲು ಅಂತ ಇರೋದು, ಅದಕ್ಕೆ ಗುತ್ಲು ಅಂತ, ಗುತ್ಲು ಅರ್ಕೇಶ್ವರ ಅಂತ ಗುತ್ತಿ ಗಿಡ ಇತ್ತು ಸ್ವಾಮಿ ಸುತ್ತ, ಆ ಸ್ಥಳಕ್ಕೆ ಗುತ್ಲು ಅಂತ. ಈಗ ಅರ್ಕೇಶ್ವರ ನಗರ ಶುಗರ್ ಫ್ಯಾಕ್ಟ್ರಿ ಸರ್ಕಲ್ವರೆಗೂ ಅರ್ಕೇಶ್ವರ ನಗರ ಅಂತ ಹೆಸರು ಕಟ್ಕೊಂಡವ್ರು. ಅದಾಯ್ತು. ಆಮೇಲೆ ತಿರ್ಗಾ ವಿಷಂಪ್ರಾಜಿ ಇದು ಇದ್ದೈತಲ್ಲ, ಅದರಿಂದ ವಿಷಪುರಿ ಆಯ್ತಾ. ಮೃತ್ತಿಕೆ ಇತ್ತು ಸ್ವಾಮಿ ಸುತ್ತ ಮಣ್ಣುಗಳು. ಆ ಮಣ್ಣುದಿಂದ ಯಾವುದೇ ಜಾತಿ ನಾಗರಿಗಳಾದ್ರೆ ಡಾಕ್ಟ್ರಿ ಇಲ್ಲಿ ಕಳಿಸ್ಬಿಡ್ತಾರೆ. ಇಲ್ಲಿ ಉತ್ತ ಐತೆ, ಹಿಂದೆ ಹಳೆ ಉತ್ತ ಇಲ್ಲಿತ್ತು, ಡಮಾಶನ್ ಮಾಡಿದಾಗ ಉತ್ತ ಹೋಯ್ತು, ಈಗ ಹಿಂದೆ ಉತ್ತ ಐತೆ. ಅಲ್ಲಿಗೆ ಪ್ರತಿ ಗುರುವಾರ ಭಾನುವಾರ ಬಂದು ತನಿ ಎರಿಬೇಕು. ಕಲ್ಯಾಣಿ ಸ್ನಾನ ಮಾಡಿ ಹಾಲು ಬೆಣ್ಣೆ ಎಲ್ಲ ತಂದು ಇಲ್ಲಿ ಸ್ವಾಮಿ ಹತ್ರ ವಾಪಸ್ ಬಿಡಕ್ಕೆ ನೆಲದಲ್ಲಿ ಈ ಹೊರಗಡೆ ನಾವು ನೈವೇದ್ಯ ಪ್ರಸಾದ ಮಾಡ್ತೀವಿ. ಅದು ಬಿಟ್ರೆ ಇವತ್ತು ಸಾಕ್ಷಾತ್ತಾಗಿ ಎಲ್ಲ ಹುಷಾರಾಗ್ಬಿಡ್ತಿರ್ತಾರೆ, ಎಲ್ಲ ಗಾಯಗಳೆಲ್ಲ ಮತ್ತೆ ಡಾಕ್ಟ್ರೇ ಕಳ್ಸ್ಬಿಡ್ತಾರೆ ಅರ್ಕೇಶ್ವರಕ್ಕೆ ಹೋಗಿ ಅಂತ. ಆ ಥರ ನಾಗರೆಲ್ಲ ಹುಷಾರಾಯ್ತದೆ. ಅದಾಗಿ ಈಗ ಇದು ಹಸು ಬತ್ತಿತ್ತಲ್ಲ, ಆ ಮಂತಂದ್ರೆ ಇವಾಗ್ಲೂ ಅವರೇ ಅದೇ ಥರ ನಡ್ಕೊಂಬಂದಿದ್ದು ಒಂದು ವರ್ಷ ಇಷ್ಟಿಂದ.
ರಥೋತ್ಸವದಲ್ಲಿ, ನವರಾತ್ರಿಲಿ, ಕಾರ್ತಿಕ್ ಮಾಸ ಅವ್ರ ಮನೆಯದೇ ಫಸ್ಟ್ ಪೂಜೆ, ಹೆಣ್ಮಜ್ಞೆ ಸೇವೆ, ಅಭಿಷೇಕ ಇವತ್ತು ಸಾಕು ಸಾಕಿ 10 ದಿವಸ ನಡೀತದೆ. ಯಾವಾಗ ಕಾರ್ತಿಕ್ ಮಾಸ ಒಂದು ತಿಂಗಳು ಹೆಣ್ಮಜ್ಞೆ ಸೇವೆ, ರಥೋತ್ಸವದಲ್ಲಿ 10 ದಿವಸ, ನವರಾತ್ರಿಲಿ 10 ದಿವಸ, ಆ ಟೈಮೆಲ್ಲ ಫಸ್ಟ್ ಪೂಜೆನೇ ಅವ್ರದ್ದು. ಅದಕ್ಕಾಗಿ ಅವ್ರಿಗೆ ವಿಜಯದಶಮಿ ದಿವಸ ಒಂದು ದಿವಸ ದೇವ್ರು ಹೋಯ್ತದೆ ನಮ್ಮ ಉತ್ಸವಮೂರ್ತಿದು. ಅಲ್ಲಿ ಬನ್ನಿಪತ್ರೆ ಪೂಜೆ, ಇಲ್ಲಿಂದ ಬಾಯಿ ಬೀಗ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಆನೆ ಮೇಲೆ ಇದು ಮಾಡ್ಕೊಂಡು ಅಲ್ಲೋಗಿ ಬನ್ನಿಪತ್ರೆ ಮುರಿದು ಅಲ್ಲ ಊರೆಲ್ಲ ಆರತಿ ಮಾಡಿಸ್ಕೊಂಡು ವಾಪಸ್ ಬರ್ತದೆ. ಆದ್ರಿಂದ ನಮ್ಮ ಅಂತಂದ್ರೆ ಇವತ್ತಿಗೂ ನಡ್ಕೊಂಡ್ ಬರ್ತದೆ ಈ ಥರ. ನಮ್ಮಲ್ಲಿ ಅರ್ಚಕರು ನಾವು ಅಷ್ಟೇ 30 ಜನ ಇದ್ದೇವೆ, ಅವಾಗ 4 ಜನ ಇದ್ದಂತ ಹಿಂದೆ 30 ಜನ ಇದ್ದೀವಿ ಇದಕ್ಕೆ ಸೇರಿದವರು.
ಇವಾಗ ಎಷ್ಟು ಜನ ಇದ್ರಿ?
ವರ್ಷದಲ್ಲಿ ಎಲ್ಲ ಮುಗಿಬೇಕು ಸರದಿ ಪೂಜೆ.
ನೀವು ಪ್ರಧಾನ ಅರ್ಚಕರಾ?
ಹೌದು, ನಾಗರಾಜು ಅಂತ.
ನಿಮ್ಮ ಹೆಸರು? ಇಲ್ಲಿ ಉಳಿದವರೆಲ್ಲ ಅವರು
ಇವರೆಲ್ಲ ಹುಡುಗರೇ ಆಗ್ಬೇಕು, ನಮ್ಮ ಹುಡುಗರೆಲ್ಲ ಎಲ್ಲ. ಹಂಗಾಗಿ ಎಲ್ಲ ಸರದಿ ವರ್ಷದಲ್ಲೆಲ್ಲ ಸರದಿ ಪೂಜೆ ಮುಗಿಬೇಕು. ಹಂಗಾಗಿ ಮಾಮೂಲಿ ಕುಳಗಳು, ದೇವ್ರ ಕುಳ ಅಂತ ಈಗೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಕುಳಗಳು ಇಂತಿಂತ ಒಕ್ಲು ಅದೇ ಆ ಥರ ಅದೆಲ್ಲ ಒಕ್ಲು ಬಂದು ಪ್ರಸಾದ ಮಾಡಿಸಿ, ಮುಡಿ ಮಾಡಿಸಿ, ಮತ್ತೊಂದು ಮಾಡಿಸಿ, ಅಭಿಷೇಕ ಮಾಡಿಸಿ ಎಲ್ಲ ಥರ 30 ಜನ ಎಲ್ಲ ಅದೇ ಥರ ಚನ್ನಪಟ್ಟಣ, ರಾಮನಗರ, ಬೆಂಗಳೂರು ಜಿಲ್ಲೆ ಅಥವಾ ಕನಕಪುರ ಜಿಲ್ಲೆ, ಗುಂಡ್ಲುಪೇಟೆ, ಹಾಸನ ಎಲ್ಲ ಕಡೆನೂ ಅವ್ರೆ.
ಮಕ್ಕಳು. ಹಾ,
ಅವರೆಲ್ಲ ಇಂತಿಂತ ದಿವಸ ರಥೋತ್ಸವ ಬಿಡಿ ದಿವಸ ಎಲ್ಲ ಬಂದು ಅಭಿಷೇಕ ಮಾಡಿದ್ರು ಸ್ವಾಮಿಗೆ ರುದ್ರಾಭಿಷೇಕ, ಶಾಲಿನ ಸೇವೆ, ಬೆಣ್ಣೆ ಅಲಂಕಾರ, ಉತ್ಸವಾದಿಗಳು ಇವತ್ತು ಸಾಕ್ಷಾತ್ತಾಗಿ ನಡೀತಾ ಇರ್ತೇವೆ. ಎಲ್ಲ ಮಾಡಿಸ್ತಾರೆ, ಪ್ರತಿ ಆರಕೆ ಕಟ್ಕೋತಾರೆ. ಆಮೇಲೆ ಇದು ಪ್ರತಿನಿತ್ಯ ಬೆಳಿಗ್ಗೆ ಒಂದು ಪೂಜೆ, ಸಂಜೆ ಯಾರು ಬರಲಿ ಬರ್ದೇವಲ್ಲಿ ಬೆಳಿಗ್ಗೆ ಸ್ನಾನ ಮಾಡಿ ತಣ್ಣೀರೇ ಸ್ನಾನ, ತಣ್ಣೀರು ಇದೇ ಬಾವಿ ಐತೆ, ಬಾವಿ ತಣ್ಣೀರು ಸ್ನಾನ ಮಾಡಿ ಒದ್ದೆ ಬಟ್ಟೆ ಉಡ್ಬೇಕು, ಒಣಬಟ್ಟೆ ಇಲ್ಲ.
ದಿನನಿತ್ಯ
ಅದರಲ್ಲೇ ಮಹಾನೈವೇದ್ಯ, ಮಹಾಮಂಗಳಾರತಿ, ಆಮೇಲೆ ಒಣಬಟ್ಟೆ ಹಾಕಬೇಕು. ಅಲ್ಲಿ ತನಕ ಒಣಬಟ್ಟೆ ಉಡೋಂಗಿಲ್ಲ, ಯಾವ್ದಲ್ಲೇ ಇರಬೇಕು. ಹಂಗಾಗಿ ಇವತ್ತು ಆಚಾರ ವಿಚಾರ ಎಲ್ಲ ಸ್ವಾಮಿಗೆ ಮೇಯ್ನ್ ಇದಕ್ಕೆ ನಮ್ಮ ಅರ್ಕೇಶ್ವರಂಗೆ ಇವಕ್ಕೆಲ್ಲ ಪ್ರತಿನಿತ್ಯ ಪೂಜೆ, ತಣ್ಣೀರು ಸ್ನಾನ ಮಾಡಿ ತಣ್ಣೀರೇ ಹಾಕ್ಬೇಕು ಇವಕ್ಕೆಲ್ಲ. ಬೆಳಿಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ, ಯಾರು ಬರಲಿ ಬರ್ದೇವಲ್ಲಿ ಪ್ರತಿನಿತ್ಯ 2 ಟೈಮ್ ಪೂಜೆ, 2 ಟೈಮ್ ನೈವೇದ್ಯ, ಮಹಾಮಂಗಳಾರತಿ.
ದೇವಸ್ಥಾನ ತುಂಬಾ ದೊಡ್ಡದಾಗಿದೆ ಎಲ್ಲ.
ದೊಡ್ಡದು ಇದು. 1991-92 ಕಲ್ ದೇವಸ್ಥಾನ ಇತ್ತು. ಅವಾಗ ಡೆಮೊಲೇಷನ್ ಮಾಡ್ತು. 5 ವರ್ಷ ಆಯಿತು. 97ಕ್ಕೆ ಇದೆಲ್ಲ ಓಪನ್ ಆಯಿತು. ತಿರ್ಗಾ 2013ರಲ್ಲಿ ರಾಜಗೋಪುರಕ್ಕೆ ಗುದ್ಲಿ ಪೂಜೆ ಮಾಡ್ದು. 2016ರಲ್ಲಿ ಈಗ ರಾಜಗೋಪುರ ಮಾಡಿದ್ವಿ ರೀಸೆಂಟಾಗಿ. ಎಲ್ಲ ಭಕ್ತಾದಿಗಳ ದುಡ್ಡು, ಸರ್ಕಾರದಿಂದ ಏನು ಯಾವುದೋ 1 ರೂಪಾಯಿ ಇಲ್ಲ. ಎಲ್ಲ ಭಕ್ತಾದಿಗಳು 5,000, 10,000, ಲಕ್ಷ ಹಿಂಗೆಲ್ಲ ನಮ್ಮ ಭಕ್ತಾದಿಗಳೇ ದುಡ್ಡು. ಈ ದೇವಸ್ಥಾನಕ್ಕೂ ಅಷ್ಟೇ, ರಾಜಗೋಪುರಕ್ಕೂ ಅಷ್ಟೇ, ಎಲ್ಲ ಭಕ್ತಾದಿಗಳದೆಲ್ಲ.
ತುಂಬಾ ಚೆನ್ನಾಗಿ ಕಟ್ಟಿದ್ದೀರಿ, ತುಂಬಾ ಖುಷಿ ಆಗುತ್ತೆ, ನೆಮ್ಮದಿಯಾಗಿದೆ, ವಿಶಾಲವಾಗಿದೆ.
ಅದು ಹಳೆ ಕಾಲದ ಹಾಗೆಲ್ಲ ನಮ್ಮ ಗೋಲ್ಕದ ಹತ್ರ ಇಷ್ಟೇ ದೇವಸ್ಥಾನ ಇದ್ದದ್ದು ಚಿಕ್ಕದಾಗಿ.
ಹಾ
ನಾವು ವರ್ಮಕ್ಕೆ ಹಾಕೊಂಡ ಅದೇ ಗೋಡೆ, ಹಳೆ ಗೋಡೆಗೆ ಎರಡೆರಡು ಗೋಡೆ ಇತ್ತು ಅವಾಗ. ಕಲ್ಲಿನ ಗೋಡೆಗಳು ಮೇಲೆ ವಜ್ರದ ಗಾರೆ, ಅದೆಲ್ಲ ಡೆಮಾಲಿಷನ್ ಆ ಗೋಡೆಗೆ ವರ್ಣ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡು ದೊಡ್ಡದಾಗಿ ಮಾಡಿದ್ರು.
ಹಾ ಹಾ ಹಾ
ಜಗ್ಲಿ ಇತ್ತು ಆಚೆ, ಅದು ಮಾಡಿ ನವೀಕರಣ ಮಾಡಿದ್ರು. 97ರಲ್ಲಿ ನವೀಕರಣ ಇತ್ತು ದೇವಸ್ಥಾನ ಆದದ್ದು. ತಿರ್ಗಾ ಈಗ 2016 ಗುದ್ಲಿ ಪೂಜೆ ಮಾಡಿ ರಾಜಗೋಪುರ ಮಾಡಿದ್ರು. 2016ರಲ್ಲಿ ರಾಜಗೋಪುರ ಆಯಿತು. ಇದರೆಲ್ಲ ಸೇವೆ ನಡೀತದೆ. ರಥೋತ್ಸವದಲ್ಲಿ 10 ದಿವಸ, ವಿಜಯದಶಮಿಲಿ 10 ದಿವಸ, ಕಾರ್ತಿಕ್ ಮಾಸ ಒಂದು ತಿಂಗಳೆಲ್ಲ ದೀಪಾರಾಧನೆ ನಡೀತಾ ಇರ್ತದೆ ದಿವಸ ಪ್ರತಿನಿತ್ಯ. ಇಂತಿಂಥವ್ರದ್ದು ಸೇವಾರ್ಥ ಐತೆ. ಪ್ರತಿ ಬೆಳಿಗ್ಗೆ ಎಲ್ಲ ಅಭಿಷೇಕ, ಸಂಜೆ ಎಲ್ಲ ದೀಪಾರಾಧನೆ ಸೇರ್ಪು.
ಎಷ್ಟು ಜನ ಬರ್ತಾರೆ? ಸುಮಾರು ಸಾವಿರಾರು ಜನ.
ಸಾವಿರಾರು ಜನ, ಲಕ್ಷ ಜನ ತಗೊಳ್ಳಿ. ಕಾರ್ತಿಕ್ ಮಾಸದಲ್ಲಿ 4 ವಾರ ಸಿಕ್ಕವ, ರಾತ್ರಿ 12 ಗಂಟೆಗೆ ಬಾಕಾಗ್ತದೆ, ಬೆಳಗಿನ ಜಾವ 3 ಗಂಟೆ ಸಿಗುತ್ತೆ. ಲೈನ್ ಅಲ್ಲಿರ್ತದೆ ನಮ್ಮ ಆರ್ಚು, ಅಲ್ಲಿ ಲೈನ್ ಇತ್ತು, ಸೀರಿಯಲ್ ಆಗಿ ಬರ್ತಾ ಇರ್ತಾರೆ ಜನಗಳು.
ಲೈನು ಕಾರ್ತಿಕ ಮಾಸದಲ್ಲಿ.
ಅಲ್ಲಿರ್ತದೆ. ಕಾರ್ತಿಕ್ ಮಾಸ 4 ವಾರನೂ ಸಿಕ್ಕಾಪಟ್ಟೆ ರಶ್ ಅಲ್ಲಿರ್ತದೆ ಲೈನ್. ಎಲ್ಲ ಸೀರಿಯಲಾಗಿ ಬರ್ಬೇಕು, ಒಂದೊಂದೇ ಲೈನ್ ಹಿಂಗೆ ಬಂದು ಹಿಂಗೆ ಹೋಯ್ತಾ ಇರಬೇಕು. ಯುಗಾದಿಯಲ್ಲಿ ಜಾತ್ರೆ ಆಯ್ತದೆ ನಾಳೆ. ನಾಳೆ ರಶ್ ಇತ್ತು ಸಿಕ್ಕಾಪಟ್ಟೆ. ನಾಳೆ ಇರ್ತದೆ ಗೌರಿ ಹಬ್ಬದಲ್ಲಿ 2 ದಿವಸ ಜಾತ್ರೆ. ಗೌರಿ ಹಬ್ಬ, ಯುಗಾದಿ, ರಥೋತ್ಸವ, ಜಾತ್ರೆ, ವಿಜಯದಶಮಿ ಎಲ್ಲ ಕಡೆ ಪ್ರತಿನಿತ್ಯ ಚೆನ್ನಾಗಿ ಉತ್ಸವಾದಿಗಳು. ಹತ್ತತ್ತು ಊರೊಳಗಡೆ ಉತ್ಸವ, ರಥೋತ್ಸವ ದೊಡ್ಡದೈತೆ ಊರೊಳಗಡೆ. ಅದು ರಥ ಎಲ್ಲ ಒಂದು 100 ಅಡಿ ಅಷ್ಟು ಕಟ್ತೀವಿ, ಕೆಳಗಡೆ ಒಂದು 20, 25, 30 ಅಡಿ ರಥ ಇದೆ. ಹಂಗೆಲ್ಲ ಜೋರಾಗಿ ಭಕ್ತಾದಿಗಳು ಬೇಕಾದಷ್ಟು ಜನ ಸರ್. ನಮ್ದು ಇವತ್ತು ಕ್ಯಾಲೆಂಡರ್ ಹಾಕಿಲ್ಲ, ಪಂಚಾಂಗ ಹಾಕಿಲ್ಲ. ಅದು ಗುತ್ಲು ರಥೋತ್ಸವ ಅಂತ ಕಾಮನುಣ್ಮೆ ಅಂದ್ರೆ ಗುತ್ಲು ರಥ ಅಂತ ಎಲ್ಲ ಹಳ್ಳಿಯವ್ರು ಬಂದು ನೋಡಿ. ಯಾವ ಪಂಚಾಂಗದಲ್ಲೂ ಇಲ್ಲ ನಮ್ದು, ಯಾವ ಕ್ಯಾಲೆಂಡರ್ ಇಲ್ಲ ರಥೋತ್ಸವ ಅಂತ ಹಾಕೇ ಇಲ್ಲ ಇದುವರೆಗೂ. 1000 ವರ್ಷದ ದೇವಸ್ಥಾನ ಅದು ಹಾಕ್ಲಿಲ್ಲ. ನಾವು ಹೇಳ್ತೀವಿ ಹಾಕ್ತಾ ಇಲ್ಲ ಅವರು, ಹಾಕ್ತಾ ಇರೋ ಜನಗಳು ಸಿಕ್ಕಾಪಟ್ಟೆ ರಶ್ ಇರ್ತದೆ. ಎಲ್ಲ ಹಿಂದೂ ದಿವಸ ಕಲ್ಯಾಣೋತ್ಸವ ನಡೀತದೆ, ಎಲ್ಲ ಬಂದು ತಂದ್ಕೊಬಿಡ್ತದೆ ಭಕ್ತಾದಿಗಳೆಲ್ಲ. ಊಟ ಎಲ್ಲ ಪ್ರಸಾದ ಎಲ್ಲ ಪ್ರತಿಯೊಂದು ಪ್ರತಿ ವಾರನೂ ಅಷ್ಟೇ ಇಲ್ಲಿ ಪ್ರಸಾದ ಸೇವೆ ನಡೀತಾ ಇರ್ತದೆ. ಪ್ರತಿ ಸೋಮವಾರ ಅಮಾವಾಸ್ಯೆ ಹುಣ್ಣಿಮೆ ದಾಸೋಹ ಮಾಡಿರ್ತದೆ. ಪ್ರತಿ ಜನ ಅವ್ರವರೇ ತರ್ತಾ ಇರ್ತಾರೆ, ಅವ್ರವರೇ ಮಾಡ್ಕೊಂಡು ಊಟ ಹಾಕಿ ಜನಕ್ಕೆಲ್ಲ ಊಟ ಹಾಕ್ತಾ ಇರ್ತಾರೆ. ಆ ಥರ ಪ್ರಸಾದ ಮಾಡಿ ಈ ಥರ ಇಂಪ್ರೂವ್ಮೆಂಟ್ ಆಗಿದೆ. 1000 ವರ್ಷದ ದೇವಸ್ಥಾನ ಸ್ವಾಮಿ ಎಲ್ಲ ಹೆಸರುವಾಸಿಗೆ. ಯಾಕೆಂದ್ರೆ ಅರ್ಕೇಶ್ವರ ಅಂದ್ರೆ ಹೇಳಿದ ರಾತ್ರಿ ಇವತ್ತು ಜನ ಇಲ್ಲ, ನಾಳೆ ಹಬ್ಬ ಇರೋದ್ರಿಂದ ಜನ ಕಮ್ಮಿ, ನಾಳೆ ಸಿಕ್ಕಾಬಿಟ್ಟರೆ. ಪ್ರತಿ ಸೋಮವಾರ ರಶ್ ಆಯ್ತದೆ. ಬೆಳಗ್ಗೆ ನಾವು 3 ಗಂಟೆಗೆ ತೆಗಿತೀವಿ, 6 ಗಂಟೆಗೆ ಮಾಮಂಗಳಾರತಿ, ರಾತ್ರಿ 10 ಗಂಟೆಗೆ ಬಾಗ್ಲಾಕೋದು ಪ್ರತಿ ಸೋಮವಾರ. ಮಾಮೂಲಿ ಬಿಡದಿ ಸಲ 7 ಗಂಟೆಗೆ ತೆಗಿತದೆ, 8:30 ಮಂಗಳಾರತಿ, 12 ಗಂಟೆ 1 ಗಂಟೆಗೆ ಇರ್ತದೆ. ತಿರ್ಗಾ ಮತ್ತೆ ಕ್ಲೋಸ್ ಮಾಡಿ 4 ಗಂಟೆ ತಿರ್ಗಾ ರಾತ್ರಿ 8. ಸೋಮವಾರ ಅಂತ ವಿಶೇಷ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಹಾಗಾಗಿ ಭಕ್ತಾದಿಗಳೆಲ್ಲ ಚೆನ್ನಾಗಿ ಬರ್ತಾರೆ, ಸಾವಿರಾರು ಜನಕ್ಕೆ ಪ್ರಸಾದ ಆಯ್ತದೆ. ರಥೋತ್ಸವ, ನವರಾತ್ರಿ ಉತ್ಸವ ಪ್ರತಿಯೊಂದು ನಡೀತದೆ ನಮ್ಮಲ್ಲಿ. ಭಕ್ತಾದಿಗಳ ಕಂಟ್ರೋಲ್ ಮಾಡೋಕ್ಕೆ ಆಯ್ತಲ್ಲ ನಮ್ಮ ಕೈಲಿ, ಅಷ್ಟೊಂದು ದಿನೇ ದಿನೇ ಜಾಸ್ತಿ ಆಯ್ತದೆ. ಆ ಥರ ಸ್ವಾಮಿ ಉದ್ಭವಮೂರ್ತಿ ಹೆಸರುವಾಸಿಗೆ ಮಾತ್ರ ಮಂಡ್ಯ ಜಿಲ್ಲೆ ಯಾವ್ದಕ್ಕೆ ಆದ್ರೂ ಸರಿ, ಎಲ್ಲೇ ಇದ್ರೂ ಅರ್ಕೇಶ್ವರ ಅಂತ ಅಡಿಕಬೋದು. ಎಲ್ಲ ಕಡೆ ಅದೇ ಕೊಳಗಳು, ಎಲ್ಲಿಂದೆಲ್ಲಿಗೂ ಅವರ ಕೊಳಗಳು. ಸಿಟಿಯಿಂದ ಹಿಡಿದು ನಮ್ಮ ಮೈಸೂರು, ಅದು ನಂಜನಗೂಡು, ಎಲ್ಲ ಕಡೆ ನರಸೀಪುರ ಎಲ್ಲ ಪ್ರತಿಯೊಬ್ಬರು ಬರ್ತಾರೆ, ಪ್ರಸಾದ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ಬೈತಾರೆ. ಮದುವೆಗಳು ಅಷ್ಟೇ, ಮದುವೆನೂ ಆಯ್ತದೆ ಇಲ್ಲಿ, ಅರ್ಕೆ ಮಾಡ್ಕೋತಾರೆ.
ಓಹೋ,
ಆಮೇಲೆ ಮಕ್ಳುಗಳಿಗೆ ಪಾಪ ಕೆಲವು ಮಕ್ಳಿರಲ್ಲ, ಅವೆಲ್ಲ ಪಿಂಡ್ ಪ್ರಸಾದ 3 ವಾರ ಕೊಡ್ಬೇಕು ಇಲ್ಲಿ. ಪ್ರತಿ ವಾರ ಪ್ರತಿ ಒಪ್ಪತ್ತಿರ್ಬೇಕು. ಅವೆಲ್ಲ ಕೊಟ್ಟರೆ ಮಕ್ಳು ಕಳಿಸ್ತಾರೆ ಎಲ್ಲ ಸ್ವಾಮಿ ಎಲ್ಲ ಪ್ರತಿಯೊಂದು ಅರ್ಕೆ ತೀರಿಸ್ತಾನೆ. ಕಷ್ಟ ಸುಖ ಕೆಲ್ಸಕ್ಕೆ ಬೇಕಾದವರು, ಮದುವೆ ಗಂಡು ಹೆಣ್ಣು ಪ್ರತಿಯೊಬ್ಬರು ವರ ಕೇಳ್ತಾರೆ, ಸ್ವಾಮಿ ವರ ಕೊಡ್ತಾನೆ. ನಾಳೆಯಿಂದ ಬರ್ತಾರೆ, ನಾಳೆ ಹಬ್ಬ ಅರ್ಜುನ ಇಲ್ಲ, ಬಿಡ್ದಿಸ್ತಲ್ಲೆಲ್ಲ ಬಂದು ಪ್ರಾರ್ಥನೆ ಮಾಡ್ಕೊತಾರೆ. ಒಳ್ಳೇದಾದ್ರೆ ಬಲಗಡೆ ಕೊಡಪ್ಪ, ಅಥವಾ ಎಡಗಡೆ ಆಗಲ್ಲ ಅಂದ್ರೆ ಎಡಗಡೆ ಕೊಡಿ ಅಂತಾರೆ. ಅವೆಲ್ಲ ಮಾಡ್ತಾರೆ ಆ ಥರ. ಹಂಗಾಗಿ ಒಳ್ಳೇದಾಯ್ತು ಸರ್. ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ವಾಮಿಗೆ.
ನಮಸ್ಕಾರ. ಚೆನ್ನಾಗಿ ಮಾಡಿದ್ರಿ.
ನಮ್ಮ ಅರ್ಕೇಶ್ವರಂಗೆ ಹಾಗೂ ಎಲ್ಲ ನಿಮಗೂ ನಿಮ್ಮ ಚಾನೆಲ್ಗೂ ನಮ್ಮ ನಮಸ್ಕಾರಗಳು.
ನಾವು ಬಂದು ನೋಡ್ತೀವಿ, KANNADA ಕೇಳಿಸ್ಕೊಂಡೆ. ಆಯ್ತು,
ಎಲ್ಲ ಕಡೆ ಪ್ರಚಾರ ಮಾಡಿ ಸ್ವಾಮಿ ಇನ್ನೂ ಅಭಿವೃದ್ಧಿ ಆಗಲಿ, ನಿಮಗೂ ಒಳ್ಳೇದು ಮಾಡಲಿ.
ನಮ್ಮನೆ ದೇವರು ಸೋಮೇಶ್ವರನೇ, ಗೋವಾದಲ್ಲಿ.
ಸೋಮೇಶ್ವರ ಎಲ್ಲಿ?
ಹೌದು, ಗೋವಾ
ಗೋವಾ.
ಬಂದ್ರಿ, ಏನ್ ಪೂಜೆ?
ನಾವು ಮಂಜುಳಾ ಅಂತ ಚೆನ್ನಪ್ಪನ ದೊಡ್ಡಿನ ಬಂದಿದ್ದೀವಿ. ನಾವು ಚೆನ್ನಪ್ಪನ ದೊಡ್ಡಿನ ಬಂದಿದ್ದೀವಿ, ಮಂಜುಳಾ ಅಂತ, ಅರಕೇಶ್ವರ ದೇವಸ್ಥಾನಕ್ಕೆ. ಸೋಮವಾರ ಆಗಿರೋದ್ರಿಂದ, ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡಿಸ್ಕೊಳಕ್ಕೆ, ಅರ್ಚನೆ ಮಾಡ್ಸಕ್ಕೆ ಅಂತ ಬಂದಿದ್ದೀವಿ. ತುಂಬಾ ಒಳ್ಳೆ ದೇವರು. ನಾಲ್ಕಾರು ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಒಳ್ಳೇದಾಗುತ್ತೆ.
ವಂದನೆಗಳು.
ನಮಸ್ಕಾರ, ನನ್ನ ಹೆಸರು ವಿನುತಾ ಅಂತ. ನನ್ನ ಹುಟ್ಟೂರೇ ಮಂಡ್ಯ. ನಾನು ಹುಟ್ಟಿದವಿಂದನೂ ಈ ಅರ್ಕೇಶ್ವರನ್ನ ಮಾಡ್ತಾನೆ ಇದ್ದೀವಿ. ತುಂಬಾನೇ ತುಂಬಾನೇ ಪವಿತ್ರವಾದಂತಹ ದೇವರು, ತುಂಬಾನೇ ಭಕ್ತಿ ಇರುವಂತಹ ದೇವರು. ನಾವು ಈ ದೇವ್ರನ್ನ ನಂಬಿ ಯಾವತ್ತೂ ನಮಗೆ ಮೋಸ ಅಂತ ಆಗಿಲ್ಲ. ಪ್ರತಿ ವಾರ ಬರ್ತೀವಿ, ಪ್ರತಿ ವಾರ ದರ್ಶನ ಮಾಡ್ತೀವಿ.
ಎಷ್ಟು ವರ್ಷದಿಂದ ನಡ್ಕೊಳ್ತಿದ್ದೀರಿ? ನಿಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಬಂದಿದ್ರಾ? ನಿಮ್ಮ ಮನೆದು?
ನಾವು ಹುಟ್ಟುತ್ತವಿಂದನೂ ಇಲ್ಲೇ ಇದೀವಿ ಅಂದ್ರೆ ಇದೇ ಬರ್ತಾನೆ ಇರ್ತೀವಿ.
ಇಲ್ಲಿ ಮಂಡ್ಯ ಗುತ್ತಲವ್ರೆ.
ಗುತ್ಲವ್ರೆ ನಾವು.
ಇದೆಲ್ಲ ಹೊಸದು ಬಿಲ್ಡಿಂಗ್ ಆಗಿ ಎಷ್ಟು ವರ್ಷ ಆಯ್ತು ಇದು?
ಒಂದ್ 4-5 ವರ್ಷ ಆಯ್ತು ಅನ್ಸುತ್ತೆ, ಜಾಸ್ತಿನೇ ಆಯ್ತು. ನಾವು
ಏನ್ ವಿಶೇಷ ಪೂಜೆಗಳೆಲ್ಲ ಯಾವ್ದು ನಡೆಯುತ್ತೆ ಇಲ್ಲಿ?
ಎಲ್ಲಾ ತರ ಪೂಜೆನೂ ಮಾಡ್ತಾ ಇರ್ತಾರೆ.
ಸೋಮವಾರ, ಗುರುವಾರ, ಗುರುವಾರ.
ಸೋಮವಾರ, ಗುರುವಾರ, ಅಮಾವಾಸ್ಯೆ ಪೂಜೆಗಳು, ಹುಣ್ಣಿಮೆ ಪೂಜೆಗಳು ಮಾಡ್ತಾನೆ ಇರ್ತಾರೆ.
ನಿಮ್ದು ವಿಶೇಷ ಸೇವೆಗಳು?